ಸಣ್ಣ ಅಮೆಂಡ್ಮೆಂಟು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಏನು ಮೂವ್ ಮಾಡಿದ್ದಾರೆ, ಇದು it's A ಕ್ಲಾರಿಫಿಕೇಟರಿ ಅಮೆಂಡ್ಮೆಂಟ್ ಥರ. ಯಾವ ಸರ್ಕಾರದ ಉದ್ದೇಶ ಸ್ಥಳೀಯ ಸಂಸ್ಥೆಗಳ, ಸಿಟಿ ಕಾರ್ಪೊರೇಷನ್ಗಳ ಕಾರ್ಯವಿಧಾನದಲ್ಲಿ, ಅಡ್ಮಿನಿಸ್ಟ್ರೇಷನ್ನಲ್ಲಿ ಹಸ್ತಕ್ಷೇಪ ಆಗಬಾರ್ದು ಅಂತ ನಮ್ಮ ನಿಮ್ಮ ಎಲ್ಲರ ಉದ್ದೇಶ ಇದ್ದಿದ್ದು. ಕನ್ಫ್ಯೂಷನ್ ಆಗಬಹುದು in the way the statement is written, ಅದಕ್ಕೋಸ್ಕರ ಕ್ಲಾರಿಫಿಕೇಶನ್ಗೋಸ್ಕರ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಅಮೆಂಡ್ಮೆಂಟ್ ತಂದಿದ್ದಾರೆ. ನಿಮ್ಮ ಉದ್ದೇಶನೂ ಅದೇ, ನಮ್ಮ ಉದ್ದೇಶನೂ ಅದೇ. ಈಗ ಈ ಬಿಲ್ ಮುಖಾಂತರ ನಾವು ಏನು ಸಿಟಿ ಕಾರ್ಪೊರೇಷನ್ ಏನು ಸ್ಥಾಪನೆ ಮಾಡಿದ್ದೀವಿ, it is completely autonomous. ಯಾವುದೇ ರೀತಿಯ ಹಸ್ತಕ್ಷೇಪ ಅವರ ಫಂಕ್ಷನಿಂಗಲ್ಲಿ GBAದಾಗಲಿ ರಾಜ್ಯ ಸರ್ಕಾರದಾಗಿ ಇಲ್ಲ. They are free to collect their own taxes, they are free to decide in their own council how to spend this taxes, and they are free to spend that. So ಯಾವುದೇ ರೀತಿಯ ಹಸ್ತಕ್ಷೇಪ GBAದಾಗಲಿ ರಾಜ್ಯ ಸರ್ಕಾರದಾಗಲಿ ಅದರಲ್ಲಿ ಇಲ್ಲ. As far as 74th amendment is concerned, 74th amendment ಯಾವ ರೀತಿನೂ ವೈಲೇಟ್ ಆಗಿಲ್ಲ. ಯಾಕಂದ್ರೆ ನಮ್ಮ ಆತ್ಮೀಯ ಸ್ನೇಹಿತರು ಅಶ್ವಥ್ ನಾರಾಯಣ ಅವರು ಹೇಳ್ತಾ ಇದ್ದಾಗ ನಾನು ಕೇಳಿದೆ, 74th amendment ಯಾವುದೇ ರೀತಿಯಲ್ಲಿ ವೈಲೇಟ್ ಆಗಿಲ್ಲ. It is an autonomous corporation. All 5 corporations are autonomous. ಅವ್ರದ್ದೇ ಆದಂಥ ಸ್ವಾಯತ್ತತೆ ಅದಕ್ಕೆ ಇದೆ. ಅವ್ರ ಟ್ಯಾಕ್ಸಸ್ ಅವರೇ ಕಲೆಕ್ಟ್ ಮಾಡ್ತಾರೆ. ಆ ಟ್ಯಾಕ್ಸ್ ಯಾರೂ ಕೂಡ ಕಿತ್ಕೊಳ್ಳೋಕೆ ಅವರಿಂದ ಸಾಧ್ಯವಾಗಿಲ್ಲ. ಆ ಟ್ಯಾಕ್ಸ್ ಅವ್ರ ಹತ್ರನೂ ಇರುತ್ತೆ. ಆ ಟ್ಯಾಕ್ಸ್ ಹೇಗೆ ಖರ್ಚು ಮಾಡಬೇಕು ಅಂತ ಅವರೇ ತೀರ್ಮಾನ ಮಾಡ್ತಾರೆ. ಸೊ ಯಾವ ರೀತಿನೂ ಸರ್ಕಾರದಾಗ್ಲಿ GBAದಾಗ್ಲಿ ಅವ್ರ ಮೇಲೆ ಹಿಡಿತ ಇಲ್ಲ. ಒಂದು.
ಓಕೆ.
ಎರಡು, GBA ಇರ್ತಕ್ಕಂಥದ್ದು ಫಾರ್ the coordination ಮಾತ್ರ. 5 ಕಾರ್ಪೊರೇಷನ್ ಇದ್ರೂ ಸಹ ಒಂದೇ ನಗರ ಇದು, ಒಂದು ರೀತಿಯ ಕೋಆರ್ಡಿನೇಷನ್ ಆಗಬೇಕು ಅಂತ ಹೇಳಿನೇ GBA ಆಗಿರ್ತಕ್ಕಂಥದ್ದು. ಸೊ GBA ಹಸ್ತಕ್ಷೇಪ ಮಾಡುತ್ತೆ ಅಥವಾ ಸಿಟಿ ಕಾರ್ಪೊರೇಷನ್ ನಡೆಸುತ್ತೆ, ಅವರ ಅಡ್ಮಿನಿಸ್ಟ್ರೇಷನ್ ಇಲ್ಲಿ ನಾವು ಕೈವಾಡ ಇರುತ್ತೆ ಅಂತ ಯಾವುದೇ ರೀತಿಯ ಒಂದೇ ಒಂದು ಸಂಶಯ ಕೂಡ ಇದ್ರೆ ಈ ಅಮೆಂಡ್ಮೆಂಟ್ ಅಲ್ಲಿ ಅದನ್ನು ಕ್ಲಾರಿಫೈ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ.
ಕೊಡ್ಗಿ ರಾಜೇಶ್.
ಶಿವಕುಮಾರ್ ಅವರು ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಅಮೆಂಡ್ಮೆಂಟ್ ಮೂವ್ ಮಾಡಿದ್ದಾರೆ ಅಂತ ನಾನು ಹೇಳ್ತೆ ಅಷ್ಟೇ.
Okay. S Somashekar.
ಸನ್ಮಾನ್ಯ ಅಧ್ಯಕ್ಷರೇ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆನ ಗ್ರೇಟರ್ ಬೆಂಗಳೂರು ಮಾಡುವ ಮುಖಾಂತರ 5 ಕಾರ್ಪೊರೇಷನ್ ವಿಂಗಡಣೆ ಮಾಡ್ತಕ್ಕಂಥದ್ದು ಬೆಂಗಳೂರಲ್ಲಿ ಒಂದು ಐತಿಹಾಸಿಕ ತೀರ್ಮಾನ. ಸನ್ಮಾನ್ಯ ಅಧ್ಯಕ್ಷರೇ, ಕಾರ್ಪೊರೇಷನ್ 65 ಸೀಟ್ ಇತ್ತು, ಆಮೇಲೆ 100 ಆಯಿತು, 100 ಆದಮೇಲೆ 198 ಆಯಿತು ಸನ್ಮಾನ್ಯ ಅಧ್ಯಕ್ಷರೇ. ಜೊತೆಗೆ ಉಪಮುಖ್ಯಮಂತ್ರಿಗಳು ಕೂಡ ಎಲ್ಲ ಕಡೆ ಯಾವುದಾದ್ರು ಡೆವಲಪ್ಮೆಂಟ್ ಆಗಿದೆ ಪಂಚಾಯತಿಗಳು, ಅದನ್ನು ಈ ಗ್ರೇಟರ್ ಬೆಂಗಳೂರಿಗೆ ಸೇರಿಸಬೇಕು ಅಂತಕ್ಕಂಥದ್ದು ಕೂಡ ಎಲ್ಲ ಕಡೆ ಒತ್ತಡ ಇತ್ತು ಸನ್ಮಾನ್ಯ ಅಧ್ಯಕ್ಷರೇ. ಯಾವಾಗ ರಿಜ್ವಾನ್ ಅವರ ಅಧ್ಯಕ್ಷತೆಯಲ್ಲಿ ಎಂಟೈರ್ ಬೆಂಗಳೂರು ಎಲ್ಲ ಕಡೆ ಎಲ್ಲ 8 ಡಿವಿಷನಲ್ಲೂ ಕೂಡ ಸಾರ್ವಜನಿಕರ ಜೊತೆಯಲ್ಲಿ ಸಂವಾದ ಮಾಡಿದಂಥ ಸಂದರ್ಭದಲ್ಲಿ ಗ್ರೇಟರ್ ಬೆಂಗಳೂರು ಮಾಡ್ತಕ್ಕಂಥದ್ದಕ್ಕೆ 100ಕ್ಕೆ 100 ಒಪಿನಿಯನ್ ಕೊಟ್ಟಿದ್ದಾರೆ. ಜೊತೆಯಲ್ಲಿ ಯಾವುದೆಲ್ಲ ಡೆವಲಪ್ಮೆಂಟ್ ಆಗಿದೆ ಪಂಚಾಯತಿಗಳು ಅದನ್ನು ಸೇರಿಸಬೇಕು ಅಂತಕ್ಕಂಥದ್ದಿದೆ. ಬಟ್ ಇವಾಗ 5 ವಿಂಗಡಣೆ ಮಾಡಿದ್ದಾರೆ, ಅದರಲ್ಲಿ ಯಾವ ಡೆವಲಪ್ಮೆಂಟ್ ಪಂಚಾಯತಿನೂ ಕೂಡ ಸೇರಿಸಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ. ಅದರಿಂದ ಉಪಮುಖ್ಯಮಂತ್ರಿಗಳಿಗೆ ನಾನು ನಿಮ್ಮ ಮುಖಾಂತರ ರಿಕ್ವೆಸ್ಟ್ ಮಾಡ್ತೇನೆ, ಯಾವುದಾದ್ರು ಡೆವಲಪ್ಮೆಂಟ್ ಆಗಿದೆ ಅದನ್ನು ಈ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಗ್ರೇಟರ್ ಬೆಂಗಳೂರಿಗೆ ಸೇರಿಸ್ತಕ್ಕಂಥದ್ದು ಮಾಡಿ. ಆಮೇಲೆ ಒಬ್ಬ ಕಮಿಷನರ್, ಕಾರ್ಪೊರೇಷನ್ ಕಮಿಷನರ್ 28 ವಿಧಾನಸಭಾ ಕ್ಷೇತ್ರವನ್ನ ಮ್ಯಾನೇಜ್ ಮಾಡೋಕ್ಕಾಗೋದಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ. ಈಗೇನು 5 ಮಾಡಿರ್ತಾರೆ ಅದೊಂದು ಐತಿಹಾಸಿಕ ತೀರ್ಮಾನ. ಎಲ್ಲ ಬೆಂಗಳೂರಿದೆ, North Bengaluru, South Bengaluru, East Bengaluru, Central Bengaluru, ಯಾವುದು ಬೆಂಗಳೂರನ್ನೇ ಡಿಬೇಟ್ ಮಾಡ್ತಾ ಎಜುಕೇಶನ್ ದೃಷ್ಟಿಯಿಂದ ಮಾಡ್ತಾ ಇರ್ತಕ್ಕಂಥದ್ದು.
ಓಕೆ
ಅದಕ್ಕೆ ರಿಜ್ವಾನ್ ಅವರ ಅಧ್ಯಕ್ಷತೆಯಲ್ಲಿ ಬಹಳ ವ್ಯವಸ್ಥಿತವಾಗಿ ಎಲ್ಲ ಪಕ್ಷದವರ ಶಾಸಕರನ್ನ, ವಿಧಾನ ಪರಿಷತ್ ಸದಸ್ಯರನ್ನ, ಲೋಕಸಭಾ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಗ್ರೇಟರ್ ಬೆಂಗಳೂರು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಮತ್ತೊಮ್ಮೆ ನಾನು ಬೆಂಗಳೂರಿನ ಒಬ್ಬ ಶಾಸಕನಾಗಿ, ಒಬ್ಬ ಸೇವಕನಾಗಿ ಉಪಮುಖ್ಯಮಂತ್ರಿಗಳಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಈ ತಮ್ಮ ಮುಖಾಂತರ ಹೇಳ್ತಾನೆ.
ಓಕೆ, ಮಾನ್ಯ ಸಚಿವರು,
ಜೊತೆಗೆ ಗ್ರೇಟರ್ ಬೆಂಗಳೂರು ಮಾಡಿರ್ತಕ್ಕಂಥದ್ದೊಂದು ತೀರ್ಮಾನ ಒಳ್ಳೆಯದು ಅಂತಕ್ಕಂಥದ್ದನ್ನ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಸಚಿವರು.
ಅಧ್ಯಕ್ಷರೇ, I don't know ಯಾಕೆ ಅಶ್ವಥ್ ನಾರಾಯಣ್ ಭಾಳ ಎಜುಕೇಟೆಡ್, ಭಾಳ ಲರ್ನೆಡ್. ಪರಮ ಇವ್ರಿಗೇನೋ ಸುರೇಶ್ ಕುಮಾರ್ಗೆ ಅರ್ಥ ಆಯ್ತು. Suresh Kumar urban development minister ಆಗಿದ್ರು, ಭಾಳ ಜಲ್ದಿ ಅವ್ರಿಗೆ ಅರ್ಥ ಆಯ್ತು. ಇವ್ರಿಗೂ ಅರ್ಥ ಆಯ್ತು, ಯಾರು ನಮ್ಮ ಅಪೋಸಿಷನ್ ಲೀಡರ್ಗೆ. ಅದಕ್ಕೆ ಅವರು ಬೇರೆ ಇಶ್ಯೂಸ್ ತೆಗೆದುಕೊಂಡವರು. See, I am very simple here. ನಾನು ರೂರಲ್ ಡೆವಲಪ್ಮೆಂಟು, ಅರ್ಬನ್ ಡೆವಲಪ್ಮೆಂಟು ಭಾಳ ಅಧ್ಯಯನ ಮಾಡಿರೋ. ನಾನು ಮೈಸೂರು ಯೂನಿವರ್ಸಿಟಿಲಿ MA pass ಮಾಡಿದಾಗ 47ನೇ ವರ್ಷದಲ್ಲಿ ನಾನು ಗ್ರಾಜ್ಯುಯೇಟ್ ಆದವನು, 47ನೇ ವರ್ಷದಲ್ಲಿ. ಲೋಕಲ್ ಬಾಡೀಸಲ್ಲಿ ಆ ವರ್ಷ I got the highest marks in MA political science. ಈ ಲೋಕಲ್ ಬಾಡೀಸಲ್ಲಿ ನಾನೊಂದು ಸ್ಟೋರಿ ಬರೆದಿದ್ದೆ about local bodies on this ಇದು ಸಬ್ಜೆಕ್ಟ್ ಬಗ್ಗೆ. ಏನಿರ್ತದೆ, ಹೆಂಗ್ ಸಿಸ್ಟಮ್ ಇರ್ತದೆ, ಏನು ಎತ್ತ ಅಂತೇಳಿ. ನಾನಿವತ್ತು ಬೆಂಗಳೂರು 5 ಭಾಗ ಏನು ಮಾಡಿ ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತಿದ್ದೀನಿ. At any point of time ಅವರು ಸುರೇಶ್ ಕುಮಾರ್ ಅವ್ರು ನೆನಪು ಮಾಡ್ದಂದೆ ರಾಜೀವ್ ಗಾಂಧಿ ಅವರ ಏನು ಕನಸಿತ್ತು, ನಾನು ಅವ್ರು ಕೇಳಿದೆ, ನೀವು ಯಾಕೆ ಇದನ್ನು ಮಾಡ್ತಾ ಇದ್ದೀರಿ ಅಂತ. ಸಿ ನಾರಾಯಣ ಸ್ವಾಮಿ, ನಾನು ಎಲ್ಲ ಇದ್ದು ಅವತ್ತು ಆ ಮೀಟಿಂಗಲ್ಲಿ. ಇಲ್ಲಿಗೆ ಬಂದಿದ್ರು ಅವರು. ಈ 73rd 74th amend ಮಾಡೋಕೆ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ. ಆಗ ಅವ್ರು ಕೇಳಿದೆ ನಾನು, ಅವ್ರು ಹೇಳಿದ್ರು, it is a basic institution To create more leaders from panchayat to parliament ಇಂದ ಲೀಡರ್ಶಿಪ್ ಬೇಕು. ಇದಕ್ಕೆ ಮೋರ್ ಅಟಾನಮಿ ಕೊಡಬೇಕು. ಪಂಚಾಯತಲ್ಲಿ ಇರ್ಬೋದು, ಕಾರ್ಪೊರೇಷನ್, CMC ಇರ್ಬೋದು. ಅದಕ್ಕೆ ಈ ಸಿಸ್ಟಮ್ನ ನಾವು ಸ್ಟ್ರೆಂಥನ್ ಮಾಡಬೇಕು, ಆಟೋನಮಿ ಕೊಡ್ಬೇಕು ನಾವು ಅನ್ನೋ ದೃಷ್ಟಿಯಿಂದ ಕೂಡ ಅವರು ಹೇಳಿದ್ರು. ಇಲ್ಲಿ ನಾವು 70, we are very clear. ನಮ್ಮ ಪೊಲಿಟಿಕಲ್ ಪಾರ್ಟಿನೂ ಕೂಡ ಕಾಂಗ್ರೆಸ್ ಪಾರ್ಟಿ ಈ 73, 74ನೇ ತಿದ್ದುಪಡಿನ ಯಾವ ಕಾರಣಕ್ಕೂ ಟಚ್ ಮಾಡ್ಲಿಕ್ಕೆ ಬಿಡುವುದಿಲ್ಲ. ನಿಮ್ಗೆ ನೆನಪಿರ್ಬೇಕು ಅಂತ ಕಾಣ್ತದೆ. ಹಿಂದೆ ನಾನು UD minister ಆಗಿದ್ದಾಗ, ಘೋರ್ಪಡೆ ಅವರು ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಬೇಲೂರು ಡಿಕ್ಲರೇಷನ್ ಅಂತ ಮಾಡ್ದೋ. ಬರೀ 5 ಲಕ್ಷ ರೂಪಾಯಿ ಆಯ್ತು ಒಂದು ಪಂಚಾಯತಿಗೆ. ನಾವೆಲ್ಲ ಹೋಗಿ ಧಾರವಾಡಲ್ಲಿ ಬೇಲೂರು ಡಿಕ್ಲರೇಷನ್ ಮಾಡಿ ಸೋನಿಯಾ ಗಾಂಧಿ ಅವರು ಆ ಸಂದರ್ಭದಲ್ಲಿ ಬಂದು 1 ಲಕ್ಷ ಇತ್ತು ಒಂದು ಪಂಚಾಯತಿಗೆ JH Patel ಇದ್ದಾಗ. ಆಮೇಲೆ 5 ಲಕ್ಷಕ್ಕೆ ಬಂತು SM Krishna ಅವ್ರ ಕಾಲದಲ್ಲಿ. ಆಮೇಲೆ 27 ಇದನ್ನ ಡಿಪಾರ್ಟ್ಮೆಂಟ್ಗಳನ್ನ ನಾವು ಪಂಚಾಯತಿಗೆ ಸೇರಿಸಿ we gave more authority ಮಾಡ್ದು. ಅದಾದ್ಮೇಲೆ ನರೇಗಾ ಬಂತು, ಏನೇನೋ ಬಂತು, ಅದೆಲ್ಲ next point. I am trying to tell, ಇವತ್ತೇನು ಈ ಸಣ್ಣ ಅಮೆಂಡ್ಮೆಂಟ್ ತಂದಿದ್ದೀವಲ್ಲ, to strengthen the corporation there should not be any confusion ಅಂತ ಅಷ್ಟೇ. ಈಗ ನೀವು ನಮಗೆ ಕ್ಲಿಯಾರಿಟಿ ಬೇಕು ಅಂತ ಹೇಳ್ತಾ ಇದ್ದೀರಿ. ಈಗ ನಮ್ಮ ಸತೀಶ್ ರೆಡ್ಡಿ ಹೇಳಿದ್ರು ನಮ್ಮ ಹಳ್ಳಿಗಳು ಸೇರಿಲ್ಲ, ನಮ್ಮ ಇವ್ರು ಹೇಳಿದ್ರು ನಮ್ಮ ಹಳ್ಳಿಗಳು ಸೇರಿಲ್ಲ ಅಂತ. ಎಸ್, ಹಳ್ಳಿ ಸೇರಿಸಿಲ್ಲ. ಯಾಕಂದ್ರೆ ಈ ಹಳ್ಳಿ ಸೇರ್ಸಕ್ ಹೋದ್ರೆ ತಿರ್ಗಾ ಅಬ್ಜೆಕ್ಷನ್, ಆ ಪಂಚಾಯತಿ ಮೆಂಬರು ಕಾರ್ಪೊರೇಷನ್ ಮೆಂಬರ್ ಆಗೋಯ್ತಾನೆ. ನಾಳೆ ಬೆಳಗ್ಗೆ ಈ ಕಾರ್ಪೊರೇಷನ್ ಏನು ಎಲೆಕ್ಷನ್ ಇದೆ, ಎಲೆಕ್ಷನ್ ಮಾಡ್ಬಿಡೋಣ. ಆಮೇಲೆ ಅವ್ರ ಟರ್ಮು ಕ್ಲೋಸ್ ಆಗ್ತದೆ, ಡಿಸೆಂಬರ್ ಜನವರಿಗೂ ಟರ್ಮು ಮಾಡ್ತದೆ. ಆಗ ನಿಮ್ಮನ್ನೆಲ್ಲ ಕುಟ್ಟಿಸ್ಕೊಂಡು ಯಾವ್ಯಾವ ಏರಿಯಾ ಸೇರಿಸ್ಬೇಕು will include it definitely. Bengaluru ನಗರಕ್ಕೆ ಈಗ ನಮಗೂ ಗೊತ್ತಿದೆ, Mahadevapura will have the highest collection. ಈಗ ಬೆಂಗಳೂರು ಸಿಟಿ ಒಳಗಡೆ ಕಲೆಕ್ಷನ್ ಇಲ್ಲ, ಈ ಕಡೆ ನಮ್ಮ ಸೌತ್ಗೆ ಕಲೆಕ್ಷನ್, ಇದರಲ್ಲಿ ನಿಮ್ಮ ಏರಿಯಾ ಈ ಕಡೆಗೆ ಇದೆಯಲ್ಲ ಕಲೆಕ್ಷನ್ ಇಲ್ಲ ಅಂತ ಗೊತ್ತಿದೆ. Government has to help. ಅಲ್ಲಿಂದ ಇಲ್ಲಿಗೆ ತರಕ್ಕಾಗಲ್ಲ, because again the 74th amendment will come into existence. Government have to attend to it. So ಇದನ್ನೆಲ್ಲ ಬಹಳ ದೀರ್ಘವಾಗಿ ಆಲೋಚನೆ ಮಾಡಿ ಮಾಡಿದ್ದೀವಿ. ಬೇಕಾದ್ರೆ ನೀವು ಹೇಳಿ ವಾಪಸ್ ತಗೊಳ್ಳಿ ಅಂದ್ರೆ I am ready to take it out.
ತಗೊಂಬಿಡಿ.
ಇವತ್ತೇನಾದ್ರು ತೆಗೆದುಕೊಂಡು ಬಂದಿದ್ದೀನಿ ಅಂದ್ರೆ ಕಾರ್ಪೊರೇಷನ್ ಒಳ್ಳೇದಕ್ಕೋಸ್ಕರ. If you are not interested, I am ready to take it out. There is nothing. ನಾಳೆ ಕ್ಲಾರಿಟಿ ಇರಬಾರ್ದು, ನಾಳೆ ಬೆಳಗ್ಗೆ ನಾವು ಇಲ್ಲದೆ ಹೋದಾಗ ಇದನ್ನ ಮಿಸ್ಯೂಸ್ ಮಾಡಬಾರ್ದು ಅಂತೇಳಿ. ಯಾವುದೇ ಸರ್ಕಾರ ಅಧಿಕಾರ, ಯಾಕೆಂದ್ರೆ ಕಾರ್ಪೊರೇಷನ್ ಒಂದು ಅಧಿಕಾರದಲ್ಲಿ ಇರ್ತದೆ, ಸರ್ಕಾರ ಒಂದು ಅಧಿಕಾರದಲ್ಲಿ ಇರ್ತದೆ. ಅದಕ್ಕೆ ಸರ್ಕಾರದವರು ಆ ಕಾರ್ಪೊರೇಷನ್ ಮೇಲೆ ಹಿಡ್ತಾ ಇಟ್ಕೊಳ್ಬಾರ್ದು ಅನ್ನೋದು ನಮ್ಮ ಉದ್ದೇಶ. See, this is a system. ತಮಗೆ ಗೊತ್ತಿರಲಿ, ನೀವು ಒಬ್ಬ ಕಾರ್ಪೊರೇಟರ್ ಆಗಿ ಬಂದಿರೋರು, ಮಿಸ್ಟರ್ ಸುರೇಶ್ ಕುಮಾರ್ ಕಾರ್ಪೊರೇಷನ್ ಆಗಿ ನೀವು ಬಂದಿದ್ದೀರಿ, ನೀವು ಬಹಳ ಜನ ಇಲ್ಲೆಲ್ಲ ಬಂದಿದ್ದೀರಿ ಕಾರ್ಪೊರೇಷನ್ ಆಗಿ. ರಾಮಲಿಂಗಾರೆಡ್ಡಿ ಅವರೆಲ್ಲ ಬಂದವ್ರೆ. Jawaharlal Nehru was a first president of Allahabad. Rajagopalachari, Sardar Patel, Netaji Subhash commissioner of Calcutta, Rajagopalachari, Kengal Hanumanthaiah was the president here. ಇದು ಮುನ್ಸಿಪಲ್ ಕಾರ್ಪೊರೇಷನ್ ಅಧ್ಯಕ್ಷರಿದ್ರು ಕೆಂಗಲ್ ಹನುಮಂತಯ್ಯನವರು. ಹಿಂಗೆ there is a big history. Stalin ಅವರು ಈಗ ಚೀಫ್ ಮಿನಿಸ್ಟರ್ ಇದಾರಲ್ಲ, he was the mayor of corporation, ನಮ್ಮ ಚೆನ್ನೈ ಕಾರ್ಪೊರೇಷನ್. ಸೊ ಬಹಳ ನಾಯಕರುಗಳು ಈ ದೇಶದಲ್ಲಿ ಬೆಳೆದಿದ್ದಾರೆ. ನಮ್ಮ ಬಿ.ಡಿ. ಜತ್ತಿಯವರು ಪಂಚಾಯತಿ ಚೇರ್ಮನ್ ಆಗಿದ್ರು, ವಿಲಾಸರಾವ್ ದೇಶ್ಮುಖ್ ಪಂಚಾಯತಿ ಚೇರ್ಮನ್ ಆಗಿದ್ರು. ಈಗ anyone in the system can become anything. ನಾವು ಆ ಸಿಸ್ಟಮ್ ಬಂದಿದೆ. ಸೊ ಅದಕ್ಕೆ
ರಾಮಮೂರ್ತಿ ಏನಂತ ಏನೋ ರಾಮಮೂರ್ತಿ ಏನೋ ಹೇಳಲಿಕ್ಕಿದೆ ಬರುವಾಗ ಯಾಕೆ ಲೇಟ್ ಆಯ್ತು ನೀವು?
ಸರ್, ಒಂದ್ ನಿಮಿಷ.
ಒಂದ್ ನಿಮಿಷ, no, I not inter ಇಲ್ಲ. ಆಮೇಲೆ ನಾನು ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ, ಟು ಗಿವ್ ಮೋರ್ ಕ್ಲಾರಿಟಿ ಬೇಕಾದ್ರೆ ಒಂದಿನ ಡಿಸ್ಕಷನ್ ತಗೊಳ್ಳಿ.
ಎಲ್ಲ ಚರ್ಚೆ ಮಾಡಿ ರಿಪ್ಲೈ ಕೊಡೋರು ನೀವು ಬಂದ್ರೆ ಹೇಗೆ?
Because ಬೆಂಗಳೂರನ್ನ ಸರಿಯಾಗಿ ಶೇಪ್ ಮಾಡಬೇಕು. ನಮ್ಕಿನ್ನ ಅವ್ರಿಗೆ ಅನುಭವ ಜಾಸ್ತಿ ಇದೆ, ನಾನಿಲ್ಲ ಅಂತ ಹೇಳುದಿಲ್ಲ. I am ready to ಏನ್ ಬೇಕಾದ್ರೆ ಅವ್ರು ಹೇಳಿದ್ದ ಕೇಳಕ್ಕೂ ಇದ್ದೀನಿ, ತಪ್ಪಾದಿದ್ರೆ ತಿದ್ದುಪಡಿ ತರಕ್ಕೂ ರೆಡಿ ಇದ್ದೀನಿ ನಾನು. I don't want to hide anything. That is why house committee ಮಾಡಿದೆ. Don't worry, ನಿನಗೂ ಮಾತಾಡೋಕೆ ಅವಕಾಶ ಕೊಡೋಣ. ಮಿಸ್ಟರ್ ಹೆಸರೇನು, ಮುನಿರತ್ನ, ಯಾಕೆಂದ್ರೆ ನಾವೇ ತಯಾರು ಮಾಡಿದ್ವಿ ನಿನ್ನ. Don't worry, ನಿನ್ ಮಾತು ಕೇಳ್ತೀವಿ. ಮರ್ತೋಗ್ಬಿಟ್ಟಿದ್ದೀನಿ ಈಗ ನಾನು, ಯಾಕೆಂದ್ರೆ ಎಲ್ಲೆಲ್ಲೋ ಓಡಾಡ್ತಾ ಇದೆಯಲ್ಲ ನೀನು, ಭಾಳ ಇನ್ವೆಸ್ಟಿಗೇಷನ್ ಕೇಸಸ್ಗೆ ಹೋಗ್ತಾ ಇದೆಯಲ್ಲ ನೀನು, ಅದಕ್ಕೆ ಪಾಪ ಇನ್ನ ನಿಂದು ಇನ್ವೆಸ್ಟಿಗೇಷನ್ ಇನ್ನ ನಾವು ಮಾಡ್ಬೇಕಾಗಿದೆಯಲ್ಲ, ಅದಕ್ಕೆ ಮರ್ತು ಬಿಟ್ಟಿದ್ದೀನಿ ನಾನು.
ಆಗಲೂ
ಬಿಲ್
ಅಲ್ಲಲ್ಲ, ಅವ್ರು ಕೈ ಎತ್ತ
ಸಭಾಧ್ಯಕ್ಷರೇ,
ಬನ್ನಿ, ಬಿಲ್ ಬನ್ನಿ,
ಅದಕ್ಕೆ.
ನನ್ನ ಇನ್ವೆಸ್ಟಿಗೇಷನ್ ಅವ್ರ ಇನ್ವೆಸ್ಟಿಗೇಷನ್
ಸರ್, ಮಾನ್ಯ
ದಯವಿಟ್ಟು ಆಗುದು ಬೇಡ, ಬಿಲ್ಗೆ ಬನ್ನಿ.
ಒಟ್ಟಿಗೆ ಸಿಬಿಐ
ಬಿಲ್
ಅಧ್ಯಕ್ಷರೇ,
ಕೊಡಿ, ಒಟ್ಟಿಗೆ ಸಿಬಿಐ ಕೊಟ್ಬಿಡಿ.
ಚರ್ಚೆ, ಬಿಲ್ ಸರಿ ಉಂಟಂತ ಹೇಳಿ ಆಯ್ತು.
ಅಲ್ಲ
ಈಗ ಬಿಲ್ ಬಗ್ಗೆ ಮಾತಾಡಿ
ಅಥವಾ ಇನ್ನೂ ಯಾವ್ದನ್ನ ದೊಡ್ಡ ಸಂಸ್ಥೆ ಇದ್ರೆ ಅದಕ್ಕೆ ಕೊಡಿ,
ಮಾನ್ಯ ಅಧ್ಯಕ್ಷರೇ,
ನೋಡಿ. ಬಿಲ್ ಬಗ್ಗೆ ಬರುವುದೇ ಲೇಟ್, ಬಂದ ನಂತರ ಇದೆಲ್ಲ ಡೈವರ್ಟ್.
ಸಣ್ಣ ಪುಟ್ಟಕ್ಕೆ ಕೊಡಕ್ ಹೋಗ್ಬೇಡ್ರಿ.
ನಾವೆಂತ ಮಾಡುದು ಇಲ್ಲಿ?
ಅಲ್ಲ, ಇನ್ವೆಸ್ಟಿಗೇಷನ್ ಸಣ್ಣ ಪುಟ್ಟಕ್ಕೆ ಬೇಡ, ದೊಡ್ಡ ಮಟ್ಟದಲ್ಲಿರ್ಲಿ.
ನಿನ್ನ 10:30 ಗಂಟೆ ಯಾರು ಇಲ್ಲ, ಎಲ್ಲ ಹೋಗ್ತೀವಿ ನಾವು, ಮತ್ತೆ ಇಲ್ಲಿ ಕೂತ್ಕೊಂಡು ಸರಿ ರಿಪ್ಲೈ ಮಾಡಿ ಸಚಿವ, ರಿಪ್ಲೈ ಮಾಡಿ.
ಯಾಕಂದ್ರೆ ಡಿ.ಕೆ. ಶಿವಕುಮಾರ್
ಸೊ
ಸಭಾಧ್ಯಕ್ಷ, ನಾವು
ಮುನಿರತ್ನ
ಅಧ್ಯಕ್ಷರೇ,
ಮಾತಾಡ್ತಾ ಇರೋದು ಬೇರೆ, ಅವ್ರು ಹೇಳ್ತಾ ಇರೋದು ಬೇರೆ.
ಇನ್ವೆಸ್ಟಿಗೇಷನ್ ದೊಡ್ಡ ಮಟ್ಟದಲ್ಲಿ ಇರ್ಬೇಕು,
ಸಭಾಧ್ಯಕ್ಷ,
ಆಯ್ತು, ಕೂತ್ಕೊಳ್ಳಿ ರಾಮಮೂರ್ತಿ
ಸಣ್ಣ ಮಟ್ಟದಲ್ಲಿ ಬೇಡ.
ವೈಯಕ್ತಿಕವಾಗಿ ಇಟ್ಕೊಂಡು ಇಲ್ಲಿ ಯಾಕೆ
ಅವರೇ.
ಒಂದ್ ಸಣ್ಣ
ಮಾತಾಡೋದು?
ಅಧ್ಯಕ್ಷರೇ ಒಂದ್
ಮಾನ್ಯ
ಕ್ಲಾರಿಫಿಕೇಶನ್ ಅವ್ರಿಗೆ.
ನಿಮಿಷ, ಸತೀಶ್ ರೆಡ್ಡಿ ಅವರೇ, ಒಂದ್ ನಿಮಿಷ, ಸತೀಶ್ ರೆಡ್ಡಿ ಅವರೇ, ನೀವು ರಾಮಮೂರ್ತಿ ಕೂತ್ಕೊಳ್ಳಪ್ಪ ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ ಕೂತ್ಕೋ.
ಉಪಮುಖ್ಯಮಂತ್ರಿಗಳು ಪರ್ಸನಲ್ ವಿಚಾರ ಬೇಡ.
ಆಯ್ತು, ಆಮೇಲೆ ಸ್ವಲ್ಪ ಇರು, ಒಂದ್ ನಿಮಿಷ ಕೂತ್ಕೊಳ್ಳಿ, ಇಲ್ಲ ಕೂತ್ಕೊಳ್ಳಿ ಒಂದ್ ನಿಮಿಷ ಪ್ಲೀಸ್.
ಅಲ್ಲ, ಏನು ಕ್ಲಾರಿಫಿಕೇಶನ್ ಕೇಳಿ ಬಿಡ್ಲಿ.
ಈಗ ಸತೀಶ್ ರೆಡ್ಡಿ ಅವರು ಇವ್ರು ಹೇಳಿದ್ರು, ಯಾರು Somashekar, that is a valid point. ಈಗ ಡಿಸ್ಟರ್ಬ್ ಮಾಡೋದು ಬೇಡ. ಈ ಎಲೆಕ್ಷನ್ಸ್ ಏನು ಪ್ರೊಸೀಜರ್ ಇದೆ, ಕೋರ್ಟ್ ಎಲ್ಲ ಡೈರೆಕ್ಷನ್ ಕೊಟ್ಟಿದೆ, ಗೈಡ್ಲೈನ್ಸ್ ಕೊಟ್ಬಿಟ್ಟಿದೆ ಕೋರ್ಟ್, ಯಾವತ್ತು ಯಾವತ್ತು ಏನೇನು ಮಾಡಬೇಕು ಅಂತ. ನಮ್ಗೆ ಈಗಾಗಲೇ ನಾವು ಕೂಡ 18ನೇ ತಾರೀಕು, 18 ಆಗೋಯ್ತಾ, 18/8/22 ಲಾಸ್ಟ್ ಡೇಟ್ ಆಫ್ ಅಬ್ಜೆಕ್ಷನ್ಸ್, 25/8 ಫೈನಲೈಸೇಷನ್ ಆಫ್ ಗವರ್ನರ್ ಕಳ್ಸೋಕ್ಕೆ, 2/9 ಫೈನಲ್ ನೋಟಿಫಿಕೇಶನ್ ಆಗ್ತದೆ. ಅದಾದಮೇಲೆ ಏನೇನು ಬೇಕೋ ಅದಕ್ಕೆಲ್ಲ ರಿಸರ್ವೇಷನ್ಸು ಮತ್ತೊಂದೆಲ್ಲ ಬಹುಶಃ ಎಲ್ಲನೂ ಕೇಳ್ತೀವಿ. ಅವ್ರಿಗೂ ಅಡ್ಜಸ್ಟ್ ಅವ್ರನ್ನ ಗೌರವಕ್ಕೆ ಏನು ಬೇಕೋ ನಾವು will do it. ಅದಕ್ಕೇನು ನಾನು we don't have any this one things. So ಅದಕ್ಕೆ ನಾವು ಗೌರ್ಮೆಂಟ್ ಆಫ್ ಕರ್ನಾಟಕ ಇನ್ನು ಬೇರೆ ಕೋಆರ್ಡಿನೇಷನ್ಸ್ ಏನಿದೆ ಅದಕ್ಕೊಂದು ಮಾಡ್ತೀವಿ. ಬೇರೆ ವಿಚಾರ ಮಾತ್ರ ಬೇಕಾದ್ರೆ ನೀವು ಒಂದು ನಿಮಿಷ ಇರೋಣ, ಒಂದು ನಿಮಿಷ ಇರೋ, ನಾನು ಹೇಳ್ತೀನಿ ಕೇಳಿಲಿ. ಬೇಕಾದ್ರೆ ಇನ್ನ ಶುಕ್ರವಾರದ ಒಳಗಡೆ let us discuss 1 hour.
We want more clarity to Bangalore. I agree with you. ಜನಕ್ಕೆ ಏನೋ ಒಂದು ಕನ್ಫ್ಯೂಷನ್ ಇರ್ಬೋದು.
ಪ್ಲೀಸ್
ಬಿಲ್ ಪಾಸ್ ಮಾಡೋದು ಬೇಡವಾ ಈಗ?
ಒಂದೇ ಒಂದು ಡೌಟ್ ಅಣ್ಣ. ಮಾನ್ಯ ಅಧ್ಯಕ್ಷರೇ, ಇದ್ರ ಬಗ್ಗೆ ಒಂದೆರಡು ಮಾತು ನಾನು ಕೇಳಬೇಕು ಅಂತ ಇದ್ದೀನಿ.
ಅದು ಬೇಗ ಬರಬೇಕಿತ್ತು, ಎಲ್ಲ ಮುಗಿದ ನಂತರ ಬಂದು ಈಗ ಮಾತಂತ ಹೇಳಿದ್ರೆ
ಇವಾಗ ಇವರೇನು ಇಲ್ಲ, ಇವಾಗ 5 ನಗರ ಪಾಲಿಕೆಯನ್ನು ಏನು ವ್ಯಾಪ್ತಿಯಲ್ಲಿ ಮಾಡಿದ್ದಾರೆ, ಈ ಪಾಲಿಕೆಯ ವಿಭಜನೆ ಏನು ಮಾಡಿದ್ದಾರೆ, ಜನಸಂಖ್ಯೆಯ ಅಸಮತೋಲನ ಮಾಡಿದ್ದಾರೆ.
ಅದು ಮಾತಾಡಿದ್ರು.
ಬೆಂಗಳೂರು ಉದಾಹರಣೆ ಹೇಳ್ತೀನಿ, ಬೆಂಗಳೂರು ಉತ್ತರ ಜನಸಂಖ್ಯೆ
ಬಿಲ್ ಬಗ್ಗೆ ಮಾತಾಡಪ್ಪ.
19,048,046 ಮಾಡಿದ್ದಾರೆ. ಬೆಂಗಳೂರು ಪೂರ್ವ ಅಲ್ಲ ಬರೀ 10 ಲಕ್ಷ, ಬರೀ 10 ಲಕ್ಷ.
ಈ ಬಿಲ್ ಬಗ್ಗೆ ಮಾತಾಡಿ. ಓಕೆ
ಬೆಂಗಳೂರು ಕೇಂದ್ರ 13 ಲಕ್ಷ ಚಿಲ್ಲರೆ ಆಗಿದೆ.
ಓಕೆ
ಪಶ್ಚಿಮ 26 ಲಕ್ಷ,
ಓಕೆ,
ಬೆಂಗಳೂರು ದಕ್ಷಿಣ 17 ಲಕ್ಷ. ಇದರಿಂದ ಏನಾಗಿದೆ ಅಂತಂದ್ರೆ ಏನು ನಮಗೆ ಆದಾಯ ಬರ್ತಾ ಇದೆ, ಬೆಂಗಳೂರು ಉತ್ತರಕ್ಕೆ 600 ಕೋಟಿ ರೂಪಾಯಿ ಕಲೆಕ್ಷನ್, ಟ್ಯಾಕ್ಸ್ ಕಲೆಕ್ಷನ್ ಆಗುತ್ತೆ.
ಅದೆಲ್ಲ ಮಾತಾಡಿದ್ರು,
ಬೆಂಗಳೂರು ಪೂರ್ವಕ್ಕೆ 1,500 ಕೋಟಿ, ಕೇಂದ್ರಕ್ಕೆ 400.
ಅದೆಲ್ಲ ಮಾತಾಡಿ ರಾಮಮೂರ್ತಿ ಅವರು. ಈಗ ನಿಮ್ಮ ಸಲಹೆ ಕೊಡಿ ಏನಂತೇಳಿ
ಈ ಥರ ಆಗಿ ಒಂದು ನಿಮಿಷ, ಒಂದು ಶಾಸಕರು ಎರಡೆರಡು ಭಾಗ ಆಗಿದ್ದಾರೆ, ವಾರ್ಡ್ಗಳು ಎರಡೆರಡು ಭಾಗ ಆಗಿದೆ.
ಹೇಳಿದ್ರು.
ಈಗ ಒಂದು ರೋಡು ಇಡೀ ಕಾನ್ಸ್ಟಿಟ್ಯೂನ್ಸಿಲಿ ಅರ್ಧ ಅರ್ಧ ಪೀಸ್ ಮಾಡಿ, ಆ ಕಡೆಗೆ ಅರ್ಧ ಮಾಡಿ, ಈ ಕಡೆಗೆ ಅರ್ಧ ಮಾಡಿ ಡೆವಲಪ್ಮೆಂಟ್ ಯಾವ ಥರ ಆಗುತ್ತೆ ನೋಡಿ. ಬೆಂಗಳೂರು ಉತ್ತರಕ್ಕೆ 7 ಶಾಸಕರಿದ್ದಾರೆ, ಬೆಂಗಳೂರು ಉತ್ತರ 7 ಶಾಸಕರು, ಪೂರ್ವಕ್ಕೆ 2 ಶಾಸಕರು, ಮಹದೇವಪುರ ಮತ್ತೆ 2 ಶಾಸಕರಿದ್ದಾರೆ,
ಈಗ ರಾಮಮೂರ್ತಿ ಅದೆಲ್ಲ ಡಿಸ್ಕಸ್ ಮಾಡೋಣ.
ಕೇಂದ್ರಕ್ಕೆ 6 ಶಾಸಕರು.
ಈ ಒಂದು ಅರ್ಧ ಗಂಟೆ ಆದ್ಮೇಲೆ ಬೇಕಾದ್ರೆ
ಒಂದು
ಸರ್ ಒಂದು
ಚರ್ಚೆ ಮಾಡೋಣ ನಡಿ.
ಸರ್, ಒಂದು ಸೆಕೆಂಡ್ ಅಷ್ಟೇ ಸರ್.
ನಿಮಿಷ ಸರ್, ಈ ದೃಷ್ಟಿಯಿಂದ ಇದು ಆರ್ಥಿಕ ಅಸಮತೋಲನೆ ಆಗಿದೆ, ಟ್ಯಾಕ್ಸ್ ಕಲೆಕ್ಷನ್ ಬಗ್ಗೆ ಡೆವಲಪ್ಮೆಂಟ್ ಗಲಾಟೆಗಳಾಗುತ್ತೆ.
ಅದು ಬಿಲ್ಲಿದೆ ಅಲ್ಲ, ಈಗ ಏನು ಹೇಳಿದ್ರು ಅಶೋಕಣ್ಣ
ಈಗ ಡೆಲ್ಲಿನಲ್ಲಿ ಏನಾಯಿತು, ಗ್ರೇಟರ್ ಡೆಲ್ಲಿ ಮಾಡಿ ಫೇಲ್ಯೂರ್ ಆಗಿದ್ದೀವಿ, ಬಾಂಬೆನಲ್ಲಿ ಗ್ರೇಟರ್ ಬಾಂಬೆ ಮಾಡಿ ಫೇಲ್ಯೂರ್ ಆಗಿದೆ. ದಯಮಾಡಿ ಯೋಚನೆ ಮಾಡಲಿ, ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ.
ಈ ಬಿಲ್ ಬಗ್ಗೆ ಮಾತಾಡಿ ರಾಮಮೂರ್ತಿ, ಬೇಕಾ ಬೇಡ ತಿದ್ದುಪಡಿ?
ಡೆವಲಪ್ಮೆಂಟ್ ಬಹಳ ಸಮಸ್ಯೆ ಆಗುತ್ತೆ.
ಓಕೆ ಮಾನ್ಯ ಮಂತ್ರಿಗಳು.
ಸರ್,
One thing I disagree. ನೀವು ಹೇಳಿದ್ರಿ 47ನೇ ವಯಸ್ಸಲ್ಲಿ ಪೊಲಿಟಿಕಲ್ ಸೈನ್ಸಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡೆ ಅಂತ. ಅದೆಷ್ಟು ಮಾರ್ಕ್ಸು ಅಂತ ಗೊತ್ತಿಲ್ಲ. ನೀವು ಪೊಲಿಟಿಕಲ್ ಸೈನ್ಸಲ್ಲಿ ಮಾರ್ಕ್ಸ್ ತೊಗೊಂಡೋಗಿರೋಕ್ಕಿಂತ ಅಪ್ಲೈಡ್ ಪಾಲಿಟಿಕ್ಸಲ್ಲಿ ಜಾಸ್ತಿ ಮಾರ್ಕ್ಸ್ ತೊಗೊಂಡಿದ್ದೀರ.
ಓಕೆ
ಅಪ್ಲೈಡ್ ಪಾಲಿಟಿಕ್ಸಲ್ಲಿ 100ಕ್ಕೆ 200 ತೊಗೊಂಡಿದ್ದೀರ. ಅದ್ರಲ್ಲಿ ಒಂದು 67 70 ತೊಗೊಂಡಿರ್ಬೋದು.
ಆಯ್ತು, ಈಗ ಬಿಲ್ ಬಗ್ಗೆ
ಅಲ್ಲ, ಪೊಲಿಟಿಕಲ್ ಸೈನ್ಸ್ ಅಂದ್ರೆ ಬರೀ ಒಂದು ಏರಾ ಮುನಿರತ್ನ ಪ್ಲೀಸ್.
ಅಣ್ಣ ಇಲ್ಲ, ಒಂದೇ ಸೆಕೆಂಡ್, ನಾನೇನು ಜಾಸ್ತಿ ಏನು ಮಾತಾಡಲ್ಲ.
ಸತೀಶ್ ಆಯ್ತು, ಟೈಮ್ ಆಯ್ತು. ಒಂದು ಪೊಲಿಟಿಕಲ್ ಸೈನ್ಸ್ ಅಂದ್ರೆ only on the local bodies, not on the entire political science.
ಅಲ್ಲ
ಬರೀ ಲೋಕಲ್ ಬಾಡಿ ಸಬ್ಜೆಕ್ಟ್ ಇತ್ತಲ್ಲ ಅಲ್ಲಿ.
ಅಲ್ಲ, ಈ ಬಿಲ್ದೇನು
ಈಗ
ಅದು ಅಧ್ಯಕ್ಷೆ, this bill ಕ್ಲಾರಿಟಿಗೋಸ್ಕರ ಕಲೆಕ್ಷನ್ ಆಮೇಲೆ ಮಾತಾಡೋಣ.
ಏನ್ ಹೇಳಿ
ಈ ಬಿಲ್ಗಲ್ಲ.
ಹೇಳ್ತಾ ಇರೋದು sir, ಈಗ ಬೇರೆ ವಿಷಯಗಳೆಲ್ಲ ಇದಾವೆ ಸರ್.
Will give time Munirathna, ನಿನ್ಗೂ ಟೈಮ್ ಕೊಡ್ತೀನಿ.
ಈಗ
ಬಗ್ಗೆ ವಿರೋಧ ಅಂತ ಮಾತಾಡ್ತಾ ಇಲ್ಲ. ಒಂದ್ 2 ನಿಮಿಷ ನನ್ಗೆ ಅವಕಾಶ,
ಹೌದು, ನೀವು ಮಂತ್ರಿಗಳು ಮಾತ್ರ ಮುಂಚೆ ಬರ್ಬೇಕಿತ್ತಲ್ಲ,
ಒಂದ್ ನಿಮಿಷ ಇರೋಣ
2 ನಿಮಿಷ,
ಒಂದು
ಯಾಕೆ ಲೇಟಾಗಿ ಬಂದಿರಿ
ಜಾಸ್ತಿ ಇಲ್ಲ.
ಕಾಲಿಂಗ್ ಅಟೆನ್ಷನ್ ಹಾಕು,
ಎಲ್ಲ?
ಸರ್.
ಕಾಲಿಂಗ್ ಅಟೆನ್ಷನ್ ಹಾಕು,
ಸರ್ ಈಗ ಅಲ್ಲ, ನಮ್ದು ಇನ್ನು ಇಷ್ಟೊತ್ತು ಮಾತಾಡಿದಾಗ ಬೇರೆ ವಿಷಯಗಳೆಲ್ಲ ಬಂತಲ್ಲ, ಅವೆಲ್ಲನೂ ಕೂಡ ಒಂದೇ ಸರಿ ಅಮೆಂಡ್ಮೆಂಟ್ ತರ್ಬೋದಿತ್ತಲ್ಲ ಅಣ್ಣ, ಒಂದು ಚರ್ಚೆ ಮಾಡಿದ್ರೆ.
ಇನ್ನೊಂದು ಕಾಲಿಂಗ್ ಅಟೆನ್ಷನ್ ಹಾಕಿ ಬೆಂಗಳೂರು ಸಿಟಿಗೆ ತಗೊಬನ್ನಿ, ಅದು ಯಾವ್ದಾದ್ರು ಬೇಕೋ ತಗೊಬನ್ನಿ.
ಅಲ್ಲ, ನೀವು ಯಾವಾಗ ಕರಿತೀರಾ ಹೇಳಿ, ಇಲ್ಲ ಅದು ಯಾವಾಗ ಟೈಮ್ ಕೊಡ್ತೀರಾ?
ಒಂದು ಯಾವ್ದಾದ್ರು ಒಂದು ಕಾಲಿಂಗ್ ಅಟೆನ್ಷನ್ ಹಾಕಪ್ಪ, ಅದನ್ನ 69 ಕನ್ವರ್ಟ್ ಮಾಡೋಣ, ಹಾಕಿ, no problem. I am very open. ಅದ್ರಲ್ಲಿ ಹೇಳ್ತೀನಿ ಕೇಳಿದೆ, ಬೆಂಗಳೂರು, ನಾನು ಈ ಬೆಂಗಳೂರು ಭವಿಷ್ಯದ ಬಗ್ಗೆ ರಾಜಕಾರಣ ಮಾಡಕ್ ನನ್ಗೆ ಇಷ್ಟ ಇಲ್ಲ, ರಾಜಕಾರಣ ಮಾಡುವುದಿಲ್ಲ.
ಓಕೆ,
Collection of taxes, financial autonomy, elections, reservation ಎಲ್ಲ we will not interfere. 74ನೇ ತಿದ್ದುಪಡಿ ಸಂಪೂರ್ಣವಾಗಿ ರಕ್ಷಣೆ ಮಾಡಿದ್ದೀವಿ. ಇದನ್ನ ಕ್ಲಾರಿಟಿಗೋಸ್ಕರ ಮಾತ್ರ ತಂದಿದ್ದೀನಿ, ಇದನ್ನ ಪಾಸ್ ಮಾಡ್ಕೊಡ್ಬೇಕು.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಮತ್ತು ಮೂರನೇ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಮತ್ತು ಮೂರನೇ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು,
ಅಧ್ಯಕ್ಷರೇ, 2025 ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ತಿದ್ದುಪಡಿ ವಿಧೇಯಕವನ್ನ ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. 2020 ಸಾಲಿನ ಗ್ರೇಟರ್ ಬೆಂಗಳೂರು.